नीचे जो वो सब्सक्राइब का बटन है ना, उसको हिट।
ಬಂದ್ಬಿಟ್ಟು ದೇವಸ್ಥಾನಕ್ಕೆ ಸೇರಿದ ಆಟದ ಮೈದಾನ. ಆದ್ರೆ ಇವತ್ತಿಲ್ಲಿ ನಡೀತಾ ಇರೋದು ಸೆಲೆಬ್ರೇಷನ್, ಕ್ರಿಸ್ಮಸ್ ಸೆಲೆಬ್ರೇಷನ್.
ಒಂದು ನಿಮಿಷ ಮೇಡಮ್,
ಓ, ಮುಜರಾಯಿ ಇಲಾಖೆ ಮೈದಾನ ಇದು, ಸಾರಿ, ಆಟದ ಮೈದಾನ ಅಲ್ಲ.
ಮುಜರಾಯಿ ಇಲಾಖೆ
ಇಲ್ಲ, ಒಳಗಡೆ ಹೋಗೋಣ, ತುಂಬಾ ಅಲ್ಲಿ ಸೆಲೆಬ್ರೇಷನ್ ನಡೀತಾ ಇದೆ. ಏನಂದ್ರೆ ಇವರು ಒಂದು ಮುಜರಾಯಿ ಇಲಾಖೆಗೆ ಸೇರಿ ಜಾಗದಲ್ಲಿ ಬಂದು ಇವತ್ತು ಕ್ರಿಶ್ಚಿಯನ್ದು ಇವತ್ತು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ತಿದ್ದಾರೆ.
ಹೇಳಿ ಮ್ಯಾಮ್.
ಅಲ್ಲಿ ಇರ್ತಕ್ಕಂಥ ಮಕ್ಕಳು ಎಲ್ಲ ಫುಲ್ಲು Hindu ಮಕ್ಳೇನೆ. ಇನ್ನೊಂದೇನ್ ಗೊತ್ತಾ, ನಿಜ ಹೇಳ್ಬೇಕಂದ್ರೆ ಇವರು ಗಣಪತಿ ಸರಿ ಇಲ್ಲ, ಶಿವ ಪಾರ್ವತಿ ಸರಿ ಇಲ್ಲ, ಗಣಪತಿನ ಮಣ್ಣಿಂದ ಮಾಡಿ ತುಳಿತಾರೆ, ನಿಮ್ ದೇವ್ರಿಗೆ ಹೋಗ್ಬೇಡಿ, ನಮ್ ಯೇಸು ಸ್ವಾಮಿಗ್ ಬನ್ನಿ, ಇರೋನ್ ಒಬ್ನೇ ದೇವ್ರು, ಈ ತರ ಎಲ್ಲ ಹೇಳ್ತಾರೆ. ಆದ್ರೆ ಇವರಿಗೆ ಇವತ್ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡಕ್ಕೆ ನಮ್ ಜಾಗನೇ ಬೇಕು. ಆದ್ರೆ ಮತಾಂತರ ಮಾಡಕ್ಕೆ ನಮ್ ಹಿಂದೂಗಳು ಬೇಕು, ಹಬ್ಬ ಮಾಡಕ್ಕೂ ಸಹ ನಮ್ ಜಾಗನೇ ಬೇಕು. ಅದಕ್ಕೆ ಇವತ್ ನಾವು ಕಾರ್ಯಕರ್ತರೆಲ್ಲ ಬಂದಿದೀವಿ. ಖಂಡಿತವಾಗೂ ಇಲ್ಲಿ ನಾವಿದನ್ನ ಸ್ಟಾಪ್ ಮಾಡಿಸ್ತೀವಿ, ಬಿಡಲ್ಲ. ನೋಡಿದ್ರಾ?
ನಿಮ್ದು ಕಾರ್ಯಾಚರಣೆ ಹೆಂಗೆ, ಯಾವ ಇದರಿಂದ ಮಾಡ್ತಾ ಇದ್ದೀರಾ, ಏನ್ ಮಾಡ್ತೀರಾ ಮುಂದೆ?
ಇಲ್ಲ ಇಲ್ಲ, ನೀವೇ ನೋಡ್ಬೋದು. ಬನ್ನಿ, ಇಲ್ಲಿ ಬೋರ್ಡ್ ಅಲ್ಲಿ ಇದೆ, ಸರ್ವೆ ನಂಬರ್ 94ಕ್ಕೆ ಸೇರಿದೆ, ಸರ್ವೆ ನಂಬರ್ 94 ಸೇರಿದೆ, ಮುಜರಾಯಿ ಇಲಾಖೆ ಜಾಗ. ಇವ್ರು ಇಲ್ಲಿ ಮಾಡೋ ಹಾಗಿಲ್ಲ, ಪರ್ಮಿಷನ್ ಇಲ್ಲ ಇವರಿಗೆ. ಆದ್ರೂ ಇವ್ರು ಮಾಡ್ತಾ ಇದ್ದಾರೆ. ನಾವು ಪೊಲೀಸ್ಗೂ ಸಹ ಇನ್ಫಾರ್ಮ್ ಮಾಡಿದೀವಿ, ನಮ್ಮ ಟೀಮ್ ಅವರೆಲ್ಲ ಬಂದಿದ್ದಾರೆ, ಸ್ಟಾಪ್ ಮಾಡ್ಸೇ ಮಾಡಿಸ್ತೀವಿ. ಯಾಕಂದ್ರೆ ಇವ್ರಿಗೆ ಮತಾಂತರ ಮಾಡೋದು ನಮ್ ಹಿಂದೂಗಳನ್ನೇ. ಹಬ್ಬ ಮಾಡಕ್ಕೂ ಅಲ್ಲಿರೋರು 99% ಮಕ್ಳು ಪ್ರತಿಯೊಬ್ರು ನಮ್ Hindu ಮಕ್ಳು. Hindu ಮಕ್ಳಿಗೆ ಟೋಪಿ ಹಾಕ್ಸಿ ಖುಷಿ ಪಡ್ತಾರೆ. ಇವ್ರು ಬಂದದೇ ನಮ್ಮ ಹಬ್ಬ ಮಾಡ್ತಾರ? ಇಲ್ಲ, ಇವ್ರ ಹಬ್ಬ ನಮ್ Hindu ಮಕ್ಳೆಲ್ಲ ಮಾಡ್ಬೇಕು. ನಮ್ ದೇವ್ರು ಸರಿ ಇಲ್ಲ, ಈಶ್ವರ ಸರಿ ಇಲ್ಲ, ಪಾರ್ವತಿ ಸರಿ ಇಲ್ಲ, ಗಣಪ ಸರಿ ಇಲ್ಲ, ನಮ್ಮ ಬಡ ಹಿಂದೂಗಳಿಗೆಲ್ಲ ತಲೆಗೆ ತುಂಬಿ ಇಲ್ದೇ ಇರೋ ವಿಚಾರ ಹೇಳ್ತಾರೆ. ದೇವ್ರುಗಳು ಸರಿ ಇಲ್ಲ, ನಿಮ್ ದೇವ್ರು ಸರಿ ಇಲ್ಲ, ನಮ್ ದೇವ್ರ ನಂಬಿ, ಆತರ ಎಲ್ಲ ಬ್ರೈನ್ ವಾಶ್ ಮಾಡ್ತಾರೆ. ಇವತ್ತು ಮಾತ್ರ ಇವರಿಗೆ ಸೆಲೆಬ್ರೇಷನ್ ಮಾಡಕ್ಕೆ ನಮ್ ಜಾಗನೇ ಬೇಕು. ಸೊ ಖಂಡಿತವಾಗೂ ಸೆಲೆಬ್ರೇಷನ್ ಮಾಡಕ್ ಬಿಡಲ್ಲ. ಜಸ್ಟ್ ಇವಾಗ ಸ್ಟಾರ್ಟಿಂಗ್ ಎಂಟ್ರಿ ಕೊಟ್ಟಿದೀವಿ, ಸ್ಟಾಪ್ ಮಾಡ್ಸೇ ಮಾಡಿಸ್ತೀವಿ.
ಚಾಕಣ ಬಂದೆ.
ಇಲ್ಲಿ
ಶಾಲಿಲ್ವಾ ಶಾಲು?
ಇಲ್ಲಿ ಯಾರ್ಯಾರು ಕಾರ್ಯಕರ್ತರಿದ್ದಾರೆ ಅವರೆಲ್ಲರೂ ಬನ್ನೇರುಘಟ್ಟ ರೋಡಲ್ಲಿ ಯಾರ್ಯಾರು ಕಾರ್ಯಕರ್ತರಿದ್ದಾರೆ ಅವರೆಲ್ಲರೂ ಇವಾಗ ಜಮಾಯಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಜಿ ನಮಸ್ತೆ.
ಇಲ್ಲಿ ಯಾರ್ಯಾರು ಕಾರ್ಯಕರ್ತರಿದ್ದಾರೆ
ಒಳಗಡೆ ಹೋಗ್ಬಿಟ್ಟು ಒಂದು ವಿಡಿಯೋ ತೋರಿಸಿ ನೀವು. ಹಿಂಗೆ ಹಿಂಗೆ ಹೋಗ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಒಂದು ವಿಡಿಯೋ ತೋರಿಸಿ ಬನ್ನಿ ಬನ್ನಿ. ಆ ಕಡೆ ಹೇಳಿದೆ ಬಿಡ್ಬೇಡಿ, ಕರೆಕ್ಟಾಗಿ ತೋರಿಸಿ, ನೀಟಾಗಿ ತೋರಿಸಿ, ಮಾತಾಡೋದು ಬೇಡ. ಸೌಂಡ್ ನಾನು ಬರ್ತೀನಿ ನೋಡಿ.
Welcome ma'am.
ಕೊಡು ಕೊಡು, ಇವಾಗ ಮಾತಾಡು. ಆಗಿದ್ದ ಅಲ್ಲಿ.
ಅದೇ ನಾನು ಹೇಳ್ತಾ ಇರೋದು ಏನಂದ್ರೆ, ಇವ್ರಿಗೆ ಜಾಗ ನಮ್ದೇ ಬೇಕು, ಮತಾಂತರ ಮಾಡಕ್ಕೆ ನಮ್ ಹಿಂದೂಗಳೇ ಬೇಕು. ಅಲ್ಲಿರೋದು ಸಹ ಎಲ್ಲ ನಮ್ Hindu ಮಕ್ಳೇನೆ.
ದುಡ್ಡು ನಮ್ದೆ, ಪೇರೆಂಟ್ಸ್ ನಮ್ದೆ, ಚಿಲ್ಡ್ರನ್ಸ್ ನಮ್ದೆ.
ದುಡ್ಡು ನಮ್ದೇ, ಎಲ್ಲ ನಮ್ದೇ. ಇವ್ರ ಹಬ್ಬ ಇವ್ರ ಕಡೆ ಮಾಡ್ಲಿ ಅಲ್ವಾ ಬಂದು. ಇಲ್ಲಿ ಯಾಕೆ ನಮ್ಮ ಮಕ್ಳಿಗೆ ಟೋಪಿ ಯಾಕೆ ಹಬ್ಬ ಮಾಡ್ಬೇಕು? ಅದು ಮುಜರಾಯಿ ಇಲಾಖೆಗೆ ಸೇರಿದ ಜಾಗನೇ ಇವ್ರಿಗೆ ಯಾಕ್ ಬೇಕು?
ನಿನ್ನ ಹೆಸರೇನು? ವಿಜಯ್ ಮಲ್ಯ. ಓಕೆ, ಹೊರಡು, ಆಯ್ತು.
ಹೇಳಿದಷ್ಟೇ ನಾನು ಅದೇ ಹೇಳ್ತಾ ಇದ್ದು, ಮುಜರಾಯಿ ಇಲಾಖೆಗೆ ಸೇರಿರೋ ಜಾಗ ಇವ್ರು ಇಲ್ಲಿ ಸ್ಟಾಪ್ ಮಾಡಿಸ್ಲೇಬೇಕು. ಇದನ್ನ ಸ್ಟಾಪ್ ಮಾಡ್ಸೇ ಮಾಡಿಸ್ತೀವಿ ಖಂಡಿತವಾಗೂ. ಇಲ್ಲಿ ಆಚರಣೆ ಇವ್ರು ಮಾಡೋಂಗಿಲ್ಲ. ಎಲ್ಲ ನಮ್ ಹಿಂದೂಗಳೇ ಬಂದಿರೋದು, ನಮ್ ಹಿಂದೂಗಳ ಪೇರೆಂಟ್ಸ್ ಎಲ್ರು ಮಕ್ಳು ಅಮ್ದಿರು ಪ್ರತಿಯೊಬ್ರು.
ಏನ್ ಬಿಲ್ಡಪ್ನವ್ರು, ಏನ್ ವಿಷಯ?
ಜೈ ಶ್ರೀರಾಮ್, ಜೈ Hindu ರಾಷ್ಟ್ರ. ಸ್ನೇಹಿತರೆ, ನಾವು ಮೊನ್ನೆ ಎಲ್ಲ ಒಂದು ಲೈವ್ ಮಾಡಿ ವಿಚಾರಗಳನ್ನ ಹೇಳಿದ್ವಿ. ಈ ರೀತಿ ನಮ್ಮ ಹೆಂಗೆ Hindu ಧರ್ಮವನ್ನ ಮತಾಂತರ ಮಾಡ್ತಾರೆ ಅನ್ನೋದಿಡ್ರಿ. ಹಾಗೆ ಇಲ್ಲಿ ನೋಡಿ, ಅದೇ ತರ ನಮ್ಮ ದೇವಸ್ಥಾನ ಜಾಗದಲ್ಲಿ ಮತಾಂತರ ನಡೀತಾ ಇರುತ್ತೆ. ಇದರಲ್ಲಿ ನಮ್ಮ ಇಲಾಖೆ ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
ಮುಜರಾಯಿ ಇಲಾಖೆದು ಸ್ಥಳ.
ಮುಜರಾಯಿ ಇಲಾಖೆ ಸ್ಥಳ ಗಮನ ಹರಿಸ್ಬೇಕು. ದಯವಿಟ್ಟು ಈ ಲೈವ್ನ ಸ್ವಲ್ಪ.